ಎಲ್ಲದಾರ ಇವ್ರು? ಈಟ ತಾತಲ್ಲ ಇನ್ನ ಬರುವಲ್ರಿ. ಮತ್ತೀಗೇನು ಇವ್ರೇನು ಬಡ ಬಡ ಬಂದು ಮಾಡಾರ ಇಲ್ಲಿ? ಇವ್ರು ಭಾಳ ತಡ ಮಾಡಕತ್ತಾರ. ಎಡತಿ ಬರ್ತೀನಿ ಅಂತ ಹೇಳಿದ್ರ ತಂಗಿ? ಅತ್ತಿ, ಲಗುನ ಬರ್ತೀವಂತನ ಹೇಳಿದ್ರು. ಯಾಕಂದ್ರ ನಾವು ಮತ್ತೆ ಹೊಳ್ಳಿ ಹೋಗಕ್ಕೆ ಅನುಕೂಲ ಆಗತ್ತಾ ಅಂತಂದ್ರ. ನಾನಂದೆ ಹೊಳ್ಳಿ ಹೋಗೋದಾಗದಲ್ರಿ, ಯಾಕಂದ್ರೆ ನಾವೆಲ್ಲ ಕುಂದ್ರಿಸಿ ಆರತಿ ಗಿರ್ತಿ ಮಾಡಿ ಮತ್ತು ಎಲ್ಲ ಕಾರ್ಯ ಮಾಡತ್ಲಿಗಿನ ತಡ ಆಗತ್ತ. ಇವತ್ತೊಂದಿನ ಇದ್ಬಿಡ್ರಿ ನೀವು, ಮತ್ತೆ ಮುಂಜಾನೆ ಎಳತ್ಲೆ ಹೋಗುವಂತ್ರಿ ಅಂತ ಅಂತಂದೀನಿ. ಮತ್ತು ಎಲ್ಲ ತೊಗೊಂಬರ್ಬೇಕವ, ಮತ್ತು ಬಂದರ್ಗೆ ಹೋದರ್ಗೆ ಊಟದ್ದು ತಡ ಆಗತ್ತೆ. ತಡಿ, ಆಕಿನ ಕೇಳ್ತೀನಿ. ಸುನೀತಾ, ಸುನೀತಾ, ಸುನಿತಾವಾ?
ಹಾ ಅತ್ತಿ, ಏನ್ ಬೇಕಾಳತ್ತಿ? ಎದಕ್ ಕರೆಕತ್ತಿ?
ಅಲ್ಲಲ್ಲ ರಾಡೆ, ನೀನು ಕರ್ದ್ನಲ್ಲ ನಾನು. ನಾ ಕರ್ದಿದ್ ನನ್ನ ನನ್ನ ಮಗಳನ್ನ, ನೀ ಓಡ್ ಬಂದೆಲ್ಲಲ್ಲ. ಆ ನಿನಗ ನನ್ನ ಮಗಳು ಕರೆದ್ರು ನಿನ್ನ ಕರ್ದ ಕಾಣುತ್ತಾ ಹೆಂಗ?
ಆಹಾ ಹಾ ಹಾ, ಆಕಿ ಮೊದ್ಲ್ದಂಗ ಓಡಿ ಬರಕ ಹಂಗ ಇದ್ದ ಕಲ್ಲಕ್ಕಿ ಬಸರದಾಳ. ಆಕಿ ಮೆಲ್ಲಕ್ ಬರಕತ್ತಾಳ, ಇನ್ ಅವಸರ ಮಾಡಿ ಬರ್ತಾಳ. ಏನ ಏನ ಎದಕ್ಕ ಕರ್ದಿಲ್ಲ ಅಂತ ನಾನಾ ಓಡಿ ಬಂದೆ. ಆಕಿದ ಐತೋ ಕರೇನ, ಆಕಿ ಹತ್ರ ಕೆಲಸ ಐತೋ ನನ್ನ ಹತ್ರ ಕೆಲಸ ಐತೋ, ಮತ್ತ ಅದಕ್ಕೇನ್ ಆಕಿನ್ ಕರಕತ್ತೀಯ ಅಂತ ಕೇಳ್ಬೇಕಲ್ ಮತ್ತ.
ಚಿಗವರ, ಪುಣ್ಯ ಮಾಡಿ ಬಿಡವ ಖರೇನ. ಆ ಒಳ್ಳೆ ಬಂಗಾರದಂತ ಕಾಣ್ಸಿಕ್ಕ ನೋಡವ ನಿನಗ. ಏನ ಅನ್ನ. ಹ್ಮ್, ಬಾ. ಅಲ್ಲ ಹುಡುಗಿ, ಹಸಿರು ಸೀರೆ ಉಟ್ಗಳ, ಇವತ್ತು ದಿನ ಉಡೋ ಸೀರೆನ ಉಟ್ಕೊಂಡಿಯಲ್ಲ. ಹ್ಮ್ ಅತ್ತೀರ, ಮತ್ತೆ ಅವ್ವಾರ್ ತರ್ತಾರಲ್ರಿ ಅದನ್ನ ಸೀರಿನ, ಅವ್ರಿನ್ನೂ ಬಂದಿಲ್ಲ, ಅದಕ್ಕೆ ಉಟ್ಕೊಂಡಿಲ್ಲ. ಇದ ಸೀರೆಗ ಅದೀನಿ. ಯಾಕ ತಡ ಮಾಡಿದ್ರು? ಹಾ, ಅದನ್ನ ಕೇಳಕ ನಾವು ಕರ್ದಿವವ. ಏನ್ ಮಾಡೋದು, ಯಾರಿಗ್ಯಾರ ಏನ್ರಿ ಹೇಳ್ ಕಳ್ಸುನಂದ್ರ ಬಿಟ್ಟಾರ ಏನ, ಮತ್ತೇನ್ರ ಹೆಚ್ಚು ಕಮ್ಮಿ ಆದೀತು. ಏನ್ ಮಳೆ ಬರಂಗಾರ ಇಲ್ಲ, ಏನಿಲ್ಲ, ಯಾಕ ತಡ ಮಾಡ್ಯಾರ? ಹ್ಮ್, ಆತು ಆಲಿ, ನೀ ಹೋಗು. ನೀನು ತಯಾರಾಗಕ್ಕೂ ಆಗಲ್ಲಲ್ಲ, ತಾಯಿ ಸೀರಿನ ಬೇಕು ಉಟ್ಕೊಳಕ್, ತಾಯಿ ಮನೆಯಿಂದನ ಬರ್ಬೇಕು. ಹ್ಮ್, ನೋಡಂತರಿ ಇನ್ನೊಂದು ಹೊತ್ತೆ. ಅಲ್ಲ, ಏನ್ರಿ ಹೇಳ್ಕಶರ್ ನೀ ಯಾರ ಹತ್ರ ಮನೋಜ?
ಇಲ್ಲ ಬೇ ಅತ್ತಿ, ಏನು ಹೇಳಿ ಕಳ್ಸಿಲ್ಲ. ಬಾಳ ಮಾಡಿ ಈಗ ಬರ್ಬೋದು ತಡಿ ನೋಡೋಣ.
ಅಂದ್ರು ಈ ಸರಿ ನಮ್ ಗಿಡದಾಗ ಚೆಂಡು ಭಾರಿ ಚಂದ ಬಿಟ್ಟ ನೋಡ್ಲು. ಎಷ್ಟು ದೊಡ್ಡ ದೊಡ್ಡ ಚೆಂಡು ಅದಾವಲ್ಲೋ, ಚಂಡಾಗ್ಯಾವ ನೋಡ್ ಕರೇನ. ಗುತ್ತಾಗ ಭಾರಿ ಅದ ಬಿಡು ನಮ್ಮೂರನು ಚೆಂಡು.
ಎತ್ತಿ, ಈ ಸರಿ ಬೀಜನ ನಾ ಬ್ಯಾರೆ ಕಡೆಯಿಂದ ತರ್ಸಿನಿ. ಇದು ನಾನು ಮೊದ್ಲು ತಗೊಂತಿದ್ನಲ್ಲ ಅಲ್ಲಿ ಅಲ್ಲಿವು. ಈ- ಈ ಸರಿ ಇದು ಬ್ಯಾರೆ ಕಂಪ್ನಿ ಬಂದೈತಿ, ಒಂದ್ ಯಾವ್ದ ಕಂಪ್ನಿ ಅಂತಾರವ, ಇವು ಸರ್ಕಾರದಿಂದ ಬರ್ತಾವಲ್ಲ, ಅಲ್ಲಲ್ಲಿ ಇವು ಗೊಬ್ಬರದ ಅಂಗಡಿ ತಗೊಂಡಿಲ್ಲ ಇವನ್ನ. ಯಾರೋ ಒಬ್ಬ ಬ್ಯಾರೆ ಬಂದಿದ್ದ, ಅವನ ಹತ್ರ ತಗೊಂಡೆ. ಅಲ್ಲ, ಅವರೆಲ್ಲ ಚಲೋ ಕೊಡ್ತಾರ ಅಂತ ಏನ್ ನಂಬಿಕೆ ಅಲ್ಲ, ಆದ್ರ ಈ ಸರಿ ನೋಡೋಣ, ಒಂದ್ ಪ್ರಯತ್ನ ಮಾಡೋಣ ಅಂತ ತಗೊಂಡಿದ್ದೆ. ನೋಡು, ಓಸು ಚೆಂಡು ನಮ್ಮ ಹೊಲ್ದನ್ವ ಇವು ಹೇಗದವು. ಅವು ಮಲ್ಗೆ ಹೂನು ಅಷ್ಟ. ನಮ್ಮ ಆಚೆ ಕಡೆ ತ್ವಾಟ ಐತಲ್ಲ, ಅಲ್ಲಿ ಹಾಕಿದ್ವಿ ನೋಡು, ಅದ್ರನು ಕಂಡಾಪಟ್ಟಿ ಹೂವ. ದೀಪಾವಳಿ ಅನ್ನತ್ಲಿಗೆನ ಹಿಂಗ್ ಇನ್ನ ಬಿಡ್ತಾವ ಹೋತಿನ್ ಚೆಂಡು ಗಿಡದಾಗ ಎತ್ತಿ. ಮತ್ತಿಲ್ಲಡಿಲ್ಲಿ ನಮಗ ಹೂವ ಹೂವ ಮನ್ತುಂಬ.
ಇರ್ವಲ್ದಕ್ಕಪ್ಪ, ಇರ್ವಲ್ದಕ್ಕ ಸಾಕು. ಮನಿಗೆ ತರದು ಹೊಲಮ್ಲ ಹೊಲಮ್ಲ ಚಂದಗ ಮಾರಿ ಒಂದ್ ನಾಲ್ಕು ಬಿಲ್ಲಿ ಮಾಡಿಟ್ಕೋ. ಅಪ್ಪ ಕತ್ತಿದಿ ಈಗರ ಮನಿಗೆ ಅಲಂಕಾರ ಮಾಡಿದ್ರೆ ಏನು ಈಗಂಕರ ಬಿಡು ಐತಿ ಕಾರ್ಯಕ್ರಮ ಮಾಡಿದಿ, ಚಂದ ಕಾಣಕತ್ತೈತಿ ಎಲ್ಲ ಚಂದ ಹಾಕ್ಯಾಳ ಹೂವ ಪವ್ವ ನಮ್ಮ ಈಕಿ ನಮ್ಮ ರಾಧವ್ವ.
ಹ್ಮ್, ಭಾಳ ಚಂದ ಹಾಕ್ಯಾಳ್ರ ಅದ ಖರೇನ ಹೂವನ.
ಹ್ಞೂ, ನೀನು ಭಾಳ ನಿಂದ್ರ ಬಿಡವ ಸರಿತಾ, ಹೋಗಿ ಕುತ್ಕ. ನೋಡ್ತೀನಿ ನಮ್ಮ ರಾಧವ್ ಮತ್ತೆ ಎಲ್ಲಿ ಹೋದ್ಲ, ಆಕೆಲ್ಲ ಏನೇನೈತ್ ಮಾಡ್ತಾಳ, ನಾನು ಅದನ್ನ ನೋಡ್ಕೊಂತೀನಿ. ಹೋಗಿ ಕುತ್ಕೋರಿಬ್ರು ಹೋಗ್ರಿ. ಅಯ್ಯೋ ಅತ್ತಿ, ಇಷ್ಟೊತ್ತು ಕುಂತಿದ್ದೆ, ಕುಂತ್ ಕುಂತ್ ಸಾಕಾಗಿ ಒಂದಿಟ್ಟು ಅಡ್ಡಾಡ್ಕೊಂತ ಹೊರಗೆ ಏನೇನು ಮಾಡಕತ್ತಾರ ಅಂತ ನೋಡೋಣ ಅಂತ ಬಂದೆ. ಅವು ಹಣ್ಣು ಪಣ್ಣು ತರಿಸಿಟ್ಟ ಅಣ್ಣ, ಅವನು ಇಡ್ಬೇಕು ನೋಡು. ಅದಿದ್ದನ್ನೊಂದು ಹಾಕಿ ಬೆಂಚ. ಸುಂಟ ಬೇ ಸುಂಟವ, ಕಾಲಿಗೆ ನೀರು ತೊಗೊಂಬರವ, ಬಂದ್ವಿ. ಹಾ ಬಂದ್ರಿ ನೋಡ್ರಿ ಚಿಗವರ. ಆ ಬಾ ಬಂದೆ, ತಂದೆ ತಡಿ. ಅಯ್ಯಯ್ಯ ಓಡ್ ಹೊಂಟಿನ ಅಲ್ಲೇ ತಡ್ಕ, ನಮ್ಮ ರಾಧಾ ಅದಾಳ. ರಾಧಾ ರಾಧಾ, ಅಯ್ಯಯ್ಯಪ್ಪ ಯಾಕೆ ಹಂಗೆ ಕರಿತಿ ರಾಧಾ ರಾಧಾ ಅಂತಂದ? ಅಲ್ಲಿ ಪಲ್ಯ ಮಾಡಕತ್ತೈತಿ, ಎಷ್ಟು ತಡ ಆಗತ್ತೆ ಗೊತ್ತನ? ಅವರು ಪಾಪ ಊರನ್ ಹೆಂಗಸ್ರು ಇನ್ನ ನೆಟ್ಟ ಮುಂಜಾನೆ ಬಂದು ಕುಂತಾರ. ಅವ್ರು ನಾಷ್ಟ ಸಮೇತ ಮಾಡಿಲ್ಲ, ನಾನು ನಾಷ್ಟ ಮಾಡಿಲ್ಲ. ಹಂಗ್ಯಾಕ್ ಮಾಡತ್ತೀರಿ? ಪಲ್ಯಕ್ಕೆ ಒಗ್ಗರಣೆ ಹಾಕಕತ್ತೀನಿ. ಏ ಹಂಗಲ್ಲ ಯವ್ವ, ಅಲ್ಲಿ ಹೋಗು, ನಿಮ್ ನಿಮ್ ನಿಮ್ಮ ಚಿಗವ್ವ ನಿಮ್ಮ ಕಾಕ ಬಂದಾರ, ಹೋಗಿ ಅವ್ರಿಗೆ ಕಾಲಿಗೆ ನೀರು ಕೊಡು. ಮತ್ತು ನಮ್ಮ ಈಕೆ ಹೋಗಾಗತ್ತಾನ ಸುಂತವ, ಅದಕ್ಕೆ. ಹೌದಾ? ಹಾಂ ಆತ್ ತಡಿ ಒಂದ ನಿಮಿಷ, ಈಕಿ ಹೇಳ್ಬಿಡ್ತೀನಿ ತಡಿ ಒಂದ ನಿಮಿಷ. ಏ ಬಾಳವಕ್ಕ, ಅದು ಇದು ಸಾಸಿವೆ ಜೀರಿಗೆ ಹಾಕಿ ಒಂದಿಟ್ಟು ಉಳ್ಳಾಗಡ್ಡಿ ಪಳಗಡ್ಡಿ ಹೆಚ್ಚಿಟ್ಟಿ ನೋಡ, ಅದು ಒಂದಿಟ್ಟು ಒಗ್ಗರಣೆ ಕೊಡ ಪಲ್ಯಕ್ಕ. ಬಂದೆ ಬಂದಾರಂತ ಚಿಗವ್ವ ಕಾಕ, ಒಂದಿಟ್ಟು ಮಾತಾಡಿ ಬರ್ತೀನಿ. ಚಿಗವರ ಬರ್ರಿ, ಆರಾಮದಿರಿ? ಕಾಕಾರ ಆರಾಮದಿರಿ? ಬರ್ರಿ ಅಕ್ಕಾರ ಬರ್ರಿ, ಒಳ ಬರ್ರಿ ಬರ್ರಿ. ನೀನ್ ಯಾರವ, ನೀ ಯಾರಂತ ಗೊತ್ತಾಗ್ಲಿಲ್ಲಲ್ಲ. ಆಕಿ ನನ್ನ ಎರಡನೇ ಮಗಳ್ರಿ, ಕವಿತಾ ಅಂತ ಹೇಳಿ. ನೀವು? ಹ್ಞೂ ಮೊದ್ಲ ಕಾಲಿಗೆ ನೀರು ಹಾಕೊಂಡು ಕಾಲು ತೊಳ್ಕೊಂಡು ಒಳಗೆ ಬರ್ರಿ, ನಾ ಯಾರು ಏನು ಎಲ್ಲ ಒಳಗೆ ಹೇಳ್ತೀನಿ. ಬರ್ರಿ ಅಕ್ಕಾರ ಬರ್ರಿ, ಅಮ್ಮರೇ ಬರ್ರಿ, ಎಲ್ಲರೂ ಬರ್ರಿ, ಒಳ ನಡ್ರಿ, ಬರ್ರಿ ಒಳ ಬರ್ರಿ. ಅಯ್ಯ ಸುಬ್ಬವಕ್ಕ, ಆಮೇಲೆ ಗಂಗಾವಕ್ಕ, ನೀಲವಕ್ಕ, ಸಾವಿತ್ರಿವಕ್ಕ ಅವ್ರು ಯಾರು ಬರ್ಲಿಲ್ಲ? ಬರ್ರಿ ಬರ್ರಿ ಅಕ್ಕ ಒಳಗ. ಎಣ್ಣ ಬರ್ರಿ. ಏ ಗಿರಿಜ, ನಿಮ್ಮ ಮನೆಯವರು ಬರ್ಲಿಲ್ಲಲ್ಲ ಅಣ್ಣಾರು? ಕರಿ ಅವ್ರನ್ನೂ ಒಳಗ. ನಿಮ್ಮ ಅತ್ತಿನೂ ಅಲ್ಲೇದಾಳ. ಯವ್ವ ನಿಂಗವಕ್ಕ ಬಾ ಬೇಚಿಗವ. ಏ ಯವ್ವ ಲಕ್ಷ್ಮಿ, ಅವರು ಗಾಳಿ ಕುಂದಿರ್ತಾರಂತ, ಒಳಗೆ ಓಟ್ರಕ್ಕೂ ಜಾಗ ಹಂಗಿಲ್ಲ. ನಮಗ ಬಿಸ್ಲಾ ಬಂದು ಸಾಕಾಗೈತಿ, ಇಲ್ಲೇ ಒಂದಿಟ್ಟು ನೀರು ಪಾನಕ ಏನಾರು ಕೊಡಂಗಿದ್ರೆ ಇಲ್ಲೇ ಕೊಡ್ರಿ, ನಾವು ಒಳಗೆ ಒಲ್ವಿ, ನಮ್ಮ ಶೆಕೆ ಕುಚ್ಚಕತ್ತಂತ ಅಲ್ಲೇ ಕಟ್ಟಿ ಕುಂತಾರ. ಅಲ್ಲಿ ಹಾಸ್ಯಾರಲ್ಲಿ ಮತ್ತೆ ಬಂದಾರ್ಗ ಹೋಗೋರು ಕುಂದ್ರಕ ಅಲ್ಲಿ ಕುಂತಾರ ತಗೋ, ಓಸ್ರು ಒಳಗೆ ಬಂದ್ರ. ಮತ್ತೆ ಇಲ್ಲಿ ನೀವು ಈಗ ಇಲ್ಲಿ ಏನ್ರ ಚಂದಾಗ ಒಂದು ಟೇಬಲ್ ಗಿಬಲ್ ಇಟ್ಟು ಮತ್ತೆ ನಿಮಗೆ ಕಾರ್ಯಕ್ರಮ ಮಾಡಕ್ಕೆ ಬೇಷಾಗತ್ತಾನ ಆರ್ತಿಗಿರ್ತಿ ಬೆಳಗಾಕ, ಅದಕ್ಕೆ ಅಲ್ಲಿ ಕುಂದಿರ್ತಾರಾಳ. ನಾನು ಅಲ್ಲೇ ಕುಂದಿರ್ತೀನಿ. ನನಗೆ ಕಾಲ್ ಮಾಡಿ ಅದು ಒಂದಿಟ್ಟು ಹೋಗ್ಬೇಕಾಗಿತ್ತು, ಒತ್ತರ ಕೊಟ್ಟ ಬಂದಿದ್ವು ಅಂತ ಬಂದ್ ನಾನು ನಾನು ಹೊಕ್ಕಿನಿ. ಆರಾಮದ್ರೇನ್ರವ ಎಲ್ಲಾರು? ಅಲ್ಲಿ ನೋಡಲ್ಲಿ ನಿನ್ನ ಮಗಳು ನಿಂತಿರೋದು.
ಎಲ್ಲರೂ ಆರಾಮದಿರಿ? ಅಮ್ಮರ ಆರಾಮದಿರಿ? ಸರಿತವ, ನೀ ಆರಾಮದೀನವ? ಎಲ್ಲದಾರ ನಿಮ್ಮ ಮನೆಯರ? ಅವ್ರು ಆರಾಮದಾರ? ಯಪ್ಪ ತಮ್ಮರ ಆರಾಮದಿರಿ? ನಾವೆಲ್ಲರೂ ಆರಾಮದೀವಿ. ಈಗ ಬಂದ್ರೇನ? ಯಾಕ ತಡ ಮಾಡಿದ್ರಿ? ಹಾ, ಅದು ಅದೇನಾತಂದ್ರಿ.
ನಿಮ್ಮ ಮುಂದೆ ಸುಳ್ಳು ಹೇಳೋದೇನೈತ್ರಿ ಅಕ್ಕರ, ಇರೋ ವಿಷಯ ಹೇಳ್ತೀನಿ. ನಾವು ಹೊಂಟ್ ನಿಂತಿದ್ವಿ, ಆ ಹೊಂಟ್ ನಿಂತಾಗ ನಮ್ಮ ಅವ್ವನ್ ಕರ್ಯಾಕ ಹೋದ್ವಿ, ಬಾರವ್ವ ಹೋಗೋಣ ಮತ್ತು ಮೊಮ್ಮಗಳದ್ದು ಹಿಂಗ ಅಂತಂದು. ಮತ್ತು ನಮ್ಮವ್ವ ಒಂದಿಟ್ಟು ರಗಳಿ ಮಾಡಿದ್ಲ, ಬರೋದಿಲ್ಲ ಅಂತಂದು ನಾಟಕ ಮಾಡಕ್ ಹತ್ಲ. ಮತ್ತು ನನಗೆ ಆರಾಮಾಗೈತಿ, ನನಗೆ ಹಿಂಗಾಗೈತಿ ಹಂಗಾಗೈತಿ, ನಾ ಸಾಯ್ತೀನಿ ಅಂತ ಅನ್ನಕತ್ಲ. ಅದಕ್ಕೆ ಮತ್ತು ಕ್ಷೇತ್ರ ಒಬ್ಬರನ್ನ ವ್ಯವಸ್ಥೆ ಮಾಡಿ ಬರಕ ಒಂದಿಟ್ಟು ತಡ ಆತು, ಕ್ಷಮ ಮಾಡ್ರಿ, ಯಾರು ಬೇಸರ ಮಾಡ್ಕೋಬೇಡ್ರಿ. ಮಾವಾರ ಎಂತ ಮಾತು ಮಾತಾಡ್ತೀರಿ, ಮತ್ತೆ ಹಂಗಾರಿ ಅಕ್ಕಿರ್ತಾವ, ಏನಾಗೋದಿಲ್ಲ, ಈಗ ಏನಾಗಿಲ್ಲ. ನಡ್ರಿ, ಎಲ್ಲರ ಕೈಕಾಲು ಮುಖ ತಕೊಂಬಂದಿರೇನ, ಕುಂದ್ರಿ, ಪಾನ್ಕ ಐತೆ, ಎಲ್ಲರಿಗೂ ಪಾನ್ಕ ಕೊಡ್ತಾರ, ಉಪ್ಪಿಟ್ಟು ಮಾಡ್ಸಿವಿ. ಮತ್ತೆ ನೀವು ಲಘು ಬರ್ತೀನಿ ಅಂದಿದ್ರಲ್ಲ, ಅಷ್ಟ್ರು ಉಪ್ಪಿಟ್ಟು ಚುಮಾರಿ ತಿನ್ರಿ, ತಿಂದ ಕಾಸ ಮತ್ತೆ ಆಮೇಲೆ ಕಾರ್ಯಕ್ರಮದ ನೋಡೋಣಂತ.
ಯವ್ವ, ಯಪ್ಪ, ಕವಿತಿ, ಎತ್ತಿ, ಮುತ್ತವಮ್ಮ, ನೀವೆಲ್ಲರೂ ಆರಾಮದೀರ? ಅಲ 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 ಅಲ, ಎಂತ ಬೆಂಡ್ಲದಿಯವ ನೀನರ, ನಿನ್ನ ಮಗನರ ಅದಾನ? ಆ ಹಾ, ಸವಣೂರ್ ನವಾಬ ನವಾಬ ಮಾಡ್ದಂಗ ಮಾಡ್ತಾನ ನಿನ್ನ ಮಗ. ಈಗ ಕಂಡೇವನವ ನಿನ್ನ ಮಗ್ಗ? ಆ ಬಾಂದೆಲ್ಲ ಒಳಗ? ಆ ನೀವು ನೀವ ಮಾತಾಡಕತ್ತಿದ್ರ ಅಯ್ಯಮ್ಮ, ನನಗ ಖರೇನ ಕಂಡಿಲ್ಲ. ಬರ್ರಿ ಒಳ ಬರ್ರಿ. ಆರಾಮದಿಯಾ ಅಯ್ಯಮ್ಮ? ನಾನು ಆರಾಮದಿನ ನನ್ನ ಮಗಳ, ನೀ ಆರಾಮದಿಯಾ? ಯಾಕೆ ನಿಂದಿರ್ತೀಯ? ನೀ ಕುಂದ್ರ ಬಾ, ಇಲ್ಲಿ ಕುರ್ಚಿ ಅದಾವಲ್ಲ, ಕುರ್ಚಿ ಕುಂದ್ರು. ಏ ಇಟ್ಟತ್ತು ನಿಂತಿದ್ದೆ, ಇಟ್ಟತ್ತು ಕುಂತಿದ್ದೆ ಬಿಡ್ಬೆ, ಈಗ ನಿಂತೇನಿ. ಏನು ಭಾಳತ್ತಾಗಿಲ್ಲ, ನಿಲ್ಲಕ್ಕೂ ಆಗಲ್ಲ ಕುಂದ್ರಕ್ಕೂ ಆಗಲ್ಲ, ಹಂಗೈತೆ ನನ್ನ ಪರಿಸ್ಥಿತಿ. ಬರ್ರಿ ಬರ್ರಿ, ನಡ್ರಿ ಒಳ ನಡ್ರಿ, ನಾಷ್ಟ ಮಾಡಿ ನಡ್ರಿ. ಹಾಂ ಆತ್ ನಡಿಯವ. ಅಂದಂಗ ಈ ತಂಗಿ ಯಾರಂತ ತಿಳಿಲಿಲ್ರಿ. ಈಕಿ ನನ್ನ ಮಗಳು ರಾಧಾ ಅಂತ ಹೇಳಿ, ಈಕಿ ಹುಬ್ಳ್ಯಾಗ ಸರ್ಕಾರ ಸಾಲಾಗ ಕೆಲಸ ಸಿಕ್ಕೈತಿ, ಕೆಲಸ ಮಾಡ್ತಾಳೆ ನೋಡ್ರಿ. ಹೌದ್ರಿ? ಈ ಹೆಣ್ಮಕ್ಳು ಈಗ ಬಾಯಾರಾಗಿ ಕೆಲಸ ಮಾಡ್ತಾರನ್ರಿ? ಚಿಗವರ, ಈಗ ಎಲ್ಲಾನು ಎಲ್ಲಾನು ಮಾಡ್ತಾರ್ರಿ ಹೆಣ್ಮಕ್ಳು. ಈಗಂಕ್ರು ಅದಾರ್ರಿ, ಈಗ ಅಲ್ಲಿ ಇಲ್ಲೆಲ್ಲ ಅದಾರ್ರಿ. ಈಗ ಈಗ ಡಾಕ್ಟರ್ ಅವರು ಈಗ ಹೆಣ್ಮಕ್ಳು ಅದಾರ, ಈಗ ಬಾಯರು ಹೆಣ್ಮಕ್ಳು ಅದಾರ, ಎಲ್ಲ ಈಗ ಹೆಣ್ಮಕ್ಳು ಮಾಡ್ತಾರ್ರಿ, ಹಂಗೇನಿಲ್ಲ. ಈಗೇನು ನಾನೇನು ಟೀಚರ್ ಕೆಲ್ಸಕ್ಕೆ ಹೊಕ್ಕೀನಂದ್ರಿ, ನನಗೇನು ಕಮ್ಮಿ ಕಾಡುದಿಲ್ರಿ ಜನ. ಅಯ್ಯಯ್ಯೋ ಬೇಡ, ಅದಕ್ಕೆ ನನಗೆ ಇಲ್ಲಿ ಎಲ್ಲೂ ಬೇಡ ಬೇಡ, ಒಂದಿಟ್ಟು ಹುಬ್ಳಿ ಆದ್ರೆ ಒಂದಿಟ್ಟು ಪ್ಯಾಟೆ ಆಗತ್ತ, ಅಲ್ಲಿ ಮಂದಿ ಚಲೋ ಇರ್ತಾರಂತ ಅಲ್ಲಿ ಹಾಕ್ಸೇನಿ ನೋಡ್ರಿ. ಹಂಗಾಗಿ ನಾನು ಭಾಳ ಬಚಾವಾಗೈತಿ. ಇಂತಲ್ಲೆಲ್ಲರ ಹಳ್ಳ್ಯಾಗ ಮಾಡಿದ್ನಿ ಅಂದಿದ್ರೆ ನಾನೇನ ಟೀಚರ್ ನೌಕರಿ ಮಾಡಾಕಿ ನಾನೇನೋ ಬ್ಯಾರೆ ಮಾಡಿ ರೊಕ್ಕ ಸಂಪಾದನೆ ಮಾಡ್ತೀನಿ ಅನ್ನಂಗೆ ಮಾಡ್ತಾರೆ. ಏನು ಮಾಡೋಕ್ಕಾಗಿಲ್ಲ. ನಾನು ನಮ್ಮ ಈಕಿಗೆ ನಮ್ಮ ಸುನಿತಾಗ ನೀವು ಅಕ್ಕರ ಅನ್ಕರಿ, ತಂಗಿರ ಅನ್ಕರಿ, ನಮ್ಮ ಮಾವಗಂತ್ರ ನಾ ಸೊಸಿ, ನಮ್ಮ ಮನೋಜ್ ಮಾವಗ. ಹ್ಞೂ ಚಲೋ ಬಿಡವ, ನಿನ್ನಂಗ ಇರ್ಬೇಕು ಧೈರ್ಯ. ನನ್ನ ಕವಿತಿನ ನೋಡವ ನನ್ನ ಮಗಳು ಲಿಂತಾವಡ ಇಲ್ಲಿ ಬಂಡಿ ಘನ ಬಂಡಿ ಜಗಮಂಡಿ. ಯವ್ವ ಹಠ ಅಂದ್ರೆ ಹಠನ ಆಗಿದ್ದ ಆಗ್ಬೇಕು. ಈ ಈ ವಯಸ್ಸಿನ್ಯಾಗ ದೊಡ್ಡಕ್ಕೆ ಒಂದ್ ವರ್ಷಕ್ಕೆ ನಾನು ಮದುವೆ ಮಾಡಿದ್ರು ಇನ್ನ ಇದು ಮದುವೆ ಆಗ ವಲ್ಲ ಅಂತ ನೋಡ ನನ್ನ ಮಗಳು. ಏನ್ ಹೇಳ್ತಿದ್ದಿ? ಆ ನೀನ್ರ ಒಂದಿಟ್ಟು ಬುದ್ಧಿ ಹೇಳು, ತಿಳಿದಾಕಿದ್ದಿ ಟೀಚರ್ ಅದಿದ್ದಿ ಮದುವೆ ಆಗನ್ನಕ್ಕಿಗೆ. ಎಷ್ಟನೇತ್ತವ ನೀನು ಅವಿ ಇನ್ನು ಸಣ್ಣ ಕಣ್ಣ ಕಾಂತಿ ದೊಡ್ಡಗೆ ಹೇಳ. ಹಾ ಐನೇ ತಗೋತಾವ, ಐನೇ ತಾಗೈತ್ರಿ ಈಗ ಆರನೇತ್ತ ದೊಡ್ಡದಾಗೈತೆ ಅಲ್ಲೇ. ಮತ್ತ ಈಗಿನ್ನ ಆರನೇತ್ರಿ, ಈಗಿನ್ನ ಹನ್ನೊಂದು ಹನ್ನೆರಡು ವರ್ಷ ಐತಕಿಗೆ. ಈಗ ಮದುವೆ ಏನ್ ಮಾಡ್ರಿ ನೀವು? ಮದುವೆ ಮಾಡಿ ಏನ್ ಮಾಡ್ರಿ ನೀವು? ಯವ್ವ ನಾವು ಪೇಟೆಗಿರೋರಲ್ಲವ, ಹಳ್ಳಿಯಾರು. ಯಾವ ವಯಸ್ಸಿನಾಗ ಏನಾಗಬೇಕು ಅದಾದ್ರ ಚಂದ. ಆಗ್ಲೇ ದೊಡ್ಡದಾಗ ಒಂದು ವರ್ಷ ಒಪ್ಪತ್ತಾಗಕ್ಕೆ ಬಂತನ ಬೇಡ, ವರ್ಷದಾಗ ಬೀಳತ್ತಿನ್ನ ಸುಮ್ಮನೆ ಆಟ. ನಾವು ಅದನ್ನ ಹೇಳಕತ್ತೀವಿ, ಅವ್ರ ಹೋಗಿ ಮದುವೆ ಮಾಡ್ಬಿಡತ್ತ ಸರ ಸರ ಅಂತಂದು. ನಮ್ಮ ಶ್ರೀಕಾಂತ ನಮ್ಮ ಶ್ರೀಕಾಂತ ಭಾಳ ಚಂದ ಅದಾನ. ಅವ್ನು ನೋಡಿದ್ರೆ ಏನಂತೇನ ನೀನು, ಅವಂಗ ಕೊಡೋದಿಕ್ಕಿನ್ನ.
ಯಾ ಇಲ್ಲೇ ಚಲೋ ಹಚ್ಕೊಡ್ಲಿಕ್ಕೆ ಮುದುಕಿ. ಎಲ್ಲಿ ಹೋದ್ರ ಶ್ರೀಕಾಂತ ಶ್ರೀಕಾಂತ. ನಾ ಏನ್ ಮದುವೆ ಆಗಲ್ವೇ? ನಾನು ಇವಾಗ ನಂಗ ಟೀಚರ್ ಹಾಕಿನಿ, ನಾನು ಟೀಚರ್ ಆಗಿ ಬಾಯರ್ ಆಗ್ಬೇಕು. ನಾನಂತರೂ ನಾ ಮದುವೆ ಮಾಡ್ಕೊಳ್ಳಲ್ಲವ.
ನೀ ನನ್ನಂಗನ ಟೀಚರ್ ಆಗುವಂತೆ ಅಂತ. ನಿನ್ನ ಹೆಸರೇನು? ಏನ ಅಂದ್ರಲ್ಲಿ ಮಮ್ಮಿ ನಿಮ್ಮವ್ವಾರ? ಕವಿತಾ.
ಹ್ಞೂ ಅಕ್ಕ, ನನ್ನ ಹೆಸರು ಕವಿತಾ. ನನ್ನ ತಮ್ಮ ಈರಣ್ಣ ಹೊರಗದನ. ಈರಣ್ಣ ಮತ್ತೆ ಕಾಕ ಅವರೆಲ್ಲರೂ ನಾವ್ ಏನೇನ ತಂದಿವಲ್ಲ ಕಜ್ಜಿಕಾಯಿ ಅವೆಲ್ಲ ಇವು ಅಷ್ಟು ಅಡ್ಗಿವು ಅವನ್ನೆಲ್ಲ ಇಳ್ಸಾಕತ್ತಾರ. ಹ್ಮ್ ಅಪ್ಪಗ ಇಳ್ಸಕ್ ಬರಲ್ಲಲ್ಲ ಅದಕ್ಕ.
ಆತ್ ಬರ್ಯವ, ನಾಷ್ಟ ಮಾಡಿ ನೋಡ್ರಿ, ಹೊತ್ತಾಗತ್ತ. ಆ ಹಸಿರು ಸೀರೆ ತಂದಿರಲ್ಲ, ಬಡ ಬಡ ಕೊಡ್ರಿ ಅತ್ತ ಯಾರಕ್ಕಳ. ಇನ್ನು ಮಂದಿ ಉಣ್ಣು ಹೊತ್ತು ಉಣ್ಣ ಹೊತ್ತಿಗೆ ಎಲ್ಲಾರು ಬಂದು ಬಿಡ್ತಾರ. ಮತ್ತು ಆರತಿ ಮಾಡಕ್ಕೆ ಕುಂದರ್ಸಿಲ್ಲ ಅಂದ್ರೆ ಹುಡುಗ ಈಕಿನ ಇಬ್ರು ಗಂಡ ಹೆಂಡ್ತಿನೂ ಗನ ಕಿರಿಕಿರಿ ಮಾಡ್ತಾರ ಹಳ್ಳಿ ಮಂದಿ, ನಿಮ್ಗೆ ಗೊತ್ತಿಲ್ಲ. ನಡ್ರಿ ಸರ್ ಸರ್ ನಡ್ರಿ ಹೊಂಡ್ರಿ. ಶರಣ್ರಿ ನಮ್ಮ ಸಾವ್ಕಾರ ಮಂದಿಗೆ ದಯವಿಟ್ಟು ನನ್ನನ್ನು ಕ್ಷಮಿಸ್ರಿ. ಎರಡು ದಿನ ಹಾಕಲ್ಲ ಅನ್ಕೊಂಡಿದ್ದೆ ವಿಡಿಯೋ, ಅದು ಮೂರು ದಿನ ಆಗ್ಬಿಡ್ತು. ಯಾಕಂದ್ರೆ ಸಿಕ್ಕಾಪಟ್ಟೆ ಸುಸ್ತಾಗಿತ್ತು ನಂಗೆ. ನಂಗೆ ಇನ್ನೂ ಆ ಸುಸ್ತೈತಿ. ಯಾವ ಲೆವೆಲಿಗೆ ನಾವು ಕಿರ್ಚಾಡಿವಿ ಕೂಗಾಡಿವಿ ಅಂದ್ರೆ ನನ್ನ ಧ್ವನಿನೂ ಕುತ್ಕೊಂಡ್ಬಿಟ್ಟೈತೆ ಆ ಲೆವೆಲಿಗೆ. ಆಮೇಲೆ ಕಂಟಿನ್ಯೂಸ್ ಆಗಿ ನಿದ್ದೆ ಇರಲಿಲ್ಲ, ಅಲ್ಲೂ ನಿದ್ದೆ ಮಾಡಿಲ್ಲ. ಫೈರ್ ಕ್ಯಾಂಪು ಅದು ಇದು, ಆಮೇಲೆ ಮತ್ತೆ ಬೇಗ ಎದ್ದು ರೆಡಿಯಾಗಿ ಬಂದು ಬರೋದು, ಮತ್ತು ಹಾಗಾಗಿ ಸ್ವಲ್ಪ ಭಾಳ ತಡ ಮಾಡೀನಿ, ದಯವಿಟ್ಟು ಕ್ಷಮಿಸ್ರಿ. ಇವತ್ತಂತೂ ಎಲ್ಲ ವಿಡಿಯೋ ಹಾಕ್ತೀನಿ, ಅದ್ರಾಗ ಏನು ಕಾಂಪ್ರಮೈಸ್ ಇಲ್ಲ. ಇವತ್ತಿಂದ ಎಲ್ಲ ವಿಡಿಯೋಸು ಬರ್ತಾವೆ, ದಯವಿಟ್ಟು ಕ್ಷಮಿಸ್ರಿ. ಆಮೇಲೆ ಭಾಳ ಮಂದಿ ಹ್ಯಾಪಿ ಜರ್ನಿ ಅಕ್ಕ, ಹ್ಯಾಪಿ ಜರ್ನಿ ಅಕ್ಕ ಅಂತ ಹೇಳಿದ್ರಿ. ನಾನು ವಿಡಿಯೋ ಹಾಕಿ ಹೋಗ್ಬಿಟ್ಟಿನಿ, ಅದು ನೆಟ್ವರ್ಕ್ ಇರಲಿಲ್ಲ. ಬಹುಶಃ ದಾಂಡೇಲಿಗೆ ಹೋಗಿರೋರು ಗೊತ್ತಿರತ್ತೆ, ಅಲ್ಲಿ ನೆಟ್ವರ್ಕ್ ಇರಲ್ಲ, ಒಟ್ಟ ನೆಟ್ವರ್ಕ್ ಇಲ್ಲ. ನಂದು ವೋಡಾಫೋನ್ ಬೇರೆ, ಅದ್ರಾಗ ಒಟ್ಟ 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 ನೆಟ್ವರ್ಕ್ ಇಲ್ಲ. ನಾನು ಎರಡು ಫೋನು ತೊಗೊಂಡೋಗಿದ್ದಿಲ್ಲ, ನಂದು ವಿಡಿಯೋ ಮಾಡೋ ಫೋನ್ ಇಲ್ಲೇ ಬಿಟ್ಟು ಹೋಗಿದ್ದೆ. ಅದ್ರೊಳಗೆ ಜಿಯೋ ಐತಿ, ಅದನ್ನ ಇಲ್ಲೇ ಬಿಟ್ಟು ಹೋಗಿದ್ದೆ. ಅಲ್ಲಿ ನೆಟ್ವರ್ಕ್ ಬಹಳ ಕಮ್ಮಿ ಇದ್ದಿದ್ದು. ನಾನು ನಮ್ಮ ಮಮ್ಮಿಗೆ ಫೋನ್ ಮಾಡ್ಬೇಕಂದ್ರೆ ನಾನು ನನ್ನ ಫ್ರೆಂಡ್ಸ್ದು ಫೋನ್ ತೊಗೊಂಡು ಮಾಡ್ತಿದ್ದೆ. ನಮ್ಮ ಮಮ್ಮಿಗೂ ಕೊಟ್ಟೋಗಿದ್ದೆ ಅವ್ರ ನಂಬರು. ಹಾಗಾಗಿ ನಂಗೆ ನಿಮ್ಗೇನು ಅಪ್ಡೇಟ್ ಮಾಡೋಕ್ಕಾಗಲಿಲ್ಲ. ವೈಫೈ ಸಿಕ್ಕಾಗೆಲ್ಲ ಮಾಡೀನಿ ಆದಷ್ಟು. ಒಂದು ಯಾರಿಗೋ thanks ಹೇಳೋಕ್ಕೆ ಪ್ರಯತ್ನ ಮಾಡಿರಬೇಕು. ನಿಮ್ಮ ಪ್ರೀತಿಯ
ಒಳ್ಳೆ ಶುಭ ಹಾರೈಕೆಯಿಂದ ನಾನು ಆರಾಮಾಗಿ ಹೋಗಿ ದಾಂಡೇಲಿ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಬರ್ಬೇಕಂದ್ರೆ ಅಂದವೇ ನಾವು ಕಾಂತಾರ ಪಿಕ್ಚರು ನೋಡ್ಕೊಂಡ್ ಬಂದ್ಬಿಟ್ಟು, ಯಾಕಂದ್ರೆ ಎಲ್ಲ ಫ್ರೆಂಡ್ಸ್ ಹೋಗಿದ್ರಲ್ಲ, ಚಲೋ ಇರುತ್ತೆ ಅದು ಒಂದು. ಮತ್ತು ನನ್ನ ನಮ್ಮ ಊರಾಗ ಥಿಯೇಟ್ರ್ ಇಲ್ಲ, ಇಲ್ಲ ನಾವು ಕೊಪ್ಪಳಕ್ಕೆ ಹೋಗ್ಬೇಕು ಒಂದು, ಇಲ್ಲ ಹುಬ್ಳಿಗೆ ಹೋಗ್ಬೇಕು ಒಂದು, ಇಲ್ಲ ಗದಗ ಹಿಂಗೆ ಯಲಬುರ್ಗ ಹೋಗ್ಬೇಕು. ಅದಕ್ಕೆ ಅದ ಕಾರಣಕ್ಕನ ನಾವು ಹುಬ್ಳ್ಯಾಗನ ಪಿಕ್ಚರ್ ನೋಡ್ಕೊಂಡು ನಾವು ನಿನ್ನೆ ಬೆಳಗ್ಗೆ ಮೂರು ಗಂಟೆಗೆ ಬಂದಿದ್ದೆ. ಬಂದು ಮಲಗ್ದೆ, ಮಲಗ್ದಿಗೆ ಮತ್ತೆ ಏಳುವರೆಗೆ ಎದ್ದೆ. ಏಳುವರೆಗೆ ಎದ್ದು ರೆಡಿಯಾಗಿ ನಾನು ಅಂಗಡಿಗೆ ಹೋದೆ. ಭಾಳ ಸುಸ್ತಾಗಿತ್ತು ನಂಗೆ. ಆದರೂ ಅಂಗಡಿಗೆ ಹೋಗಿ ಅಲ್ಲಿ ಏನು ಮಾಡೋಕ್ಕೆ ಆಗಲಿಲ್ಲ, ಮನಸ್ಸೇ ಬರ್ಲಿಕ್ಕ ನಿದ್ದೆಗಣಾಗಿದ್ನಲ್ಲ. ಇವತ್ತು ನಿದ್ದೆ ಇನ್ನೂ ಐತಿ, ಇನ್ನೂ ಫುಲ್ ಆಗಿಲ್ಲ. ಆದರೂ ವಿಡಿಯೋ ಮಾಡಿ ಹಾಕ್ತೀನಿ. ಆ, ದಯವಿಟ್ಟು ನನಗೆ ಕ್ಷಮಿಸ್ರಿ. ಧನ್ಯವಾದಗಳು.